ಕೆಲ ಸಮಯಕ್ಕೆ ರಾಜನಂತೆ ಬದುಕಬೇಕು.
ನಮ್ಮ ಅರಮನೆಯಲ್ಲಿ ಕಂಟೆಸ್ಟೆಂಟ್ 5 ಜನ ಇದ್ದಾರೆ, ಆರನೇ ನೀನ್ ಯಾಕೆ?
Bigg Boss season 10 ನ 6 ಫೈನಲಿಸ್ಟ್ಗಳಲ್ಲಿ ಒಬ್ಬರು ಔಟ್ ಆಗಿದ್ದಾರೆ. ಅದರಲ್ಲಿ tukali ಸಂತೋಷ್ ಸದ್ಯ ಔಟ್ ಆಗಿದ್ದಾರೆ. Bigg Boss season 10 ನಲ್ಲಿ 6ಕ್ಕೆ 6 ಜನ ಕೂಡ ತುಂಬಾ ಪೊಟೆನ್ಷಿಯಲ್ ಇತ್ತು. ಎಲ್ಲರೂ ಕೂಡ ಫೈನಲ್ ಅಲ್ಲಿ ಯಾರು ವಿನ್ ಆಗ್ತಾರೋ ಹೇಳಕ್ಕಾಗಲ್ಲ ಅನ್ನುವಷ್ಟು ಸ್ಟ್ರಾಂಗ್ ಆಗಿದ್ರು. ಆದರೆ ವೋಟಿಂಗ್ನ ಪ್ರಕಾರ ನೋಡಿದಾಗ ವೋಟಿಂಗ್ ಅಲ್ಲಿ ಹೈಯೆಸ್ಟ್ ವೋಟಿಂಗ್ ಬಂದಿರೋದು varthur ಸಂತೋಷ್ ಅವರಿಗೆ ಅಂತ ಮಾಹಿತಿ ಬರ್ತಾ ಇದೆ. ಅದಾದ ನಂತರ varthur ಸಂತೋಷ್ ಅವ್ರ ನಂತರ sangeetha ಶೃಂಗೇರಿ ಅವರಿಗೆ, ಆ ನಂತರ karthik ಮಹೇಶ್ ಅವರಿಗೆ, ಆ ನಂತರ vinay gowdaಗೆ, ಆ ನಂತರ ಉಳಿದ ಕಂಟೆಸ್ಟೆಂಟ್ಗಳು pratap ಹಾಗೆ tukali ಸಂತೋಷ್ ಅವ್ರಿಗೆ ಬಂದಿರೋದು. ಹಾಗಾಗಿ ವೋಟಿಂಗ್ನ ಪ್ರಕಾರ tukali ಸಂತೋಷ್ ಅವರು ಬಿಗ್ ಬಾಸ್ ಮನೆಯಿಂದ ಔಟ್ ಆಗಿದ್ದಾರೆ. ಇನ್ನು 5 ಕಂಟೆಸ್ಟೆಂಟ್ಗಳು ಉಳಿದುಕೊಂಡಿದ್ದಾರೆ. ಈ ದಿನಕ್ಕೆ ಯಾರು ಔಟ್ ಆಗ್ತಾರೆ, ಯಾರ್ಯಾರನ್ನ ಹೊರಗೆ ಕಳಿಸಿ ಯಾರಿಬ್ಬರನ್ನ kiccha sudeep ಎಡಗೈ ಬಲಗೈಯಲ್ಲಿ ಹಿಡ್ಕೊಂಡಿರ್ತಾರೆ ಅನ್ನೋದೇ ಈ ಇಡೀ ಸೀಸನ್ ನೋಡಿದವ್ರಿಗೆ ತಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಗೆಲ್ಲಬೇಕು ಅನ್ನೋ ಆಸೆ ಅಂತೂ ಇದ್ದೇ ಇರುತ್ತೆ. ಯಾರು ಹೊರಗೆ ಹೋಗ್ತಾರೆ ಅನ್ನೋ ಕುತೂಹಲ ಕೂಡ ಜಾಸ್ತಿ ಇತ್ತು. ಅದರಲ್ಲಿ tukali ಸಂತೋಷ್ ಒಬ್ಬ ಕಾಮಿಡಿಯನ್ ಆದರೂ ಕೂಡ ಸ್ಟ್ರಾಟಜಿ ಮಾಡೋದ್ರಲ್ಲಿ ಎತ್ತಿದ ಕೈ. ಹಾಗಾಗಿ ಸಂತು ಪಂತು ಜೋಡಿ ಅಂತೂ ಇಬ್ಬರು ಸೇರಿಕೊಂಡು ಬಿಗ್ ಬಾಸ್ ಟಾಪ್ 5ಗೆನೆ ಎಂಟ್ರಿ ಕೊಟ್ಟಿದ್ರು. ಆದರೆ ಈಗ ಟಾಪ್ 5ಅಲ್ಲಿ ಟಾಪ್ 1ಅಲ್ಲಿ varthur ಇದ್ದಾರೆ ವೋಟಿಂಗ್ನಲ್ಲಿ. ಟಾಪ್ 6ಅಲ್ಲಿ tukali ಬಂದಿರೋದ್ರಿಂದ tukali ಏನು ಬಿಗ್ ಬಾಸ್ ಮನೆಯಿಂದ ಈ ಶನಿವಾರನೇ ಔಟ್ ಆಗಿದ್ದಾರೆ. ಸಾಕಷ್ಟು ಟ್ಯಾಲೆಂಟೆಡ್ ಆಗಿದ್ರು, ಹಾಗೇನೆ ಒಳ್ಳೆಯ ಟಾಸ್ಕ್ಗಳಲ್ಲಿ ಕೂಡ ಚೆನ್ನಾಗಿ ಆಡ್ಕೊಂಬಂದಿದ್ರು. ಆದರೆ 6 ಜನರಲ್ಲಿ 6ನೇಯವರಾಗಿದ್ದರಿಂದ tukali ಅವರು ಬಿಗ್ ಬಾಸ್ ಮನೆಯಿಂದ ಔಟ್ ಆಗಿದ್ದಾರೆ.